ಬಿಜೆಪಿ ಹಿರಿಯ ನಾಯಕರು, ಮಾಜಿ ಸಚಿವರು, ಕಾರ್ಕಳದ ಶಾಸಕರಾಗಿರುವಂಥ ಸುನೀಲ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೊನ್ನೆ ನೀವು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರಂಭ ಮಾಡಿದ್ರಿ. ಅಂದರೆ ಸರ್ಕಾರ ತನಿಖೆ ಮಾಡ್ತಾ ಇದೆ, ಅದರ ಪಾಡಿಗೆ ಅದಾಗಲಿ ಹೇಳುವಂಥ ಯೋಚನೆಯಲ್ಲಿ ಬಹುತೇಕರಿದ್ರು. ಯಾಕೆ ಮಧ್ಯಪ್ರವೇಶ ಮಾಡೋದು ಬೇಡ ಅನ್ನುವಂಥ ರೀತಿಯಲ್ಲಿ ನಿಮ್ಮ ಯೋಚನೆ ಆಗಿತ್ತೋ ಗೊತ್ತಿಲ್ಲ. ಆದರೆ ಈಗ ಬಾಹುಬಲಿ ಬೆಟ್ಟದ ತನಕ ಅಗೆತದ ಪ್ರಮಾಣ ತಲುಪಿದೆ.
ನೋಡಿ, ಇದೊಂದು ದೊಡ್ಡ ಪ್ರಮಾಣದಲ್ಲಿ ಇದು ಹುನ್ನಾರ. ನಾನು ಅವತ್ತೇ ಹೇಳಿದ್ದೆ, ಇದಕ್ಕೆ ಎಲ್ಲೋ ನ್ಯಾಯ ಬೇಕು ಅನ್ಲಿಕ್ಕಿಂತ ಹೆಚ್ಚಾಗಿ ಇವರಿಗೆ ಅಪಪ್ರಚಾರಗಳು ಮತ್ತು ಧರ್ಮಸ್ಥಳವನ್ನು ತೇಜೋವಧೆ ಮಾಡುವಂಥ ಒಂದು ಪ್ರಯತ್ನ, ಹಿಂದೂ ಧಾರ್ಮಿಕ ಕೇಂದ್ರಗಳನ್ನು ಟಾರ್ಗೆಟ್ ಮಾಡುವಂಥ ಪ್ರಯತ್ನ ಇದರ ಹಿಂದೆ ಇರುವಂಥ ಹುನ್ನಾರ. ಈ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಹೊಸ ಹೊಸ ರೀತಿಯಾದಂಥ ವಿವಾದಗಳನ್ನು ಹುಟ್ಟುಹಾಕ್ತಾ ಇದೆ. ಖಂಡಿತ ಇದಕ್ಕೆ ಅವಕಾಶವನ್ನು ಕೊಡಬಾರ್ದು. ಇವತ್ತು ಅಥವಾ ನಾಳೆ ಮಾನ್ಯ ಗೃಹ ಸಚಿವರು ಒಂದು ಮಧ್ಯಂತರವಾದಂಥ ಹೇಳಿಕೆಯನ್ನು ಈ ತನಿಖೆಗೆ ಸಂಬಂಧಪಟ್ಟಂತೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್, ಅವನು ಅನಾಮಿಕ ಆರಂಭದಲ್ಲಿ ಬರುವಾಗ ಒಂದು ತಲೆಬುರುಡೆ ಇಟ್ಕೊಂಡು ಬಂದ. ಆ ತಲೆಬುರುಡೆ ಎಲ್ಲಿಂದ ತಂದರು, ಯಾವ ಸಮಾಧಿಯಿಂದ ತೆಗೆದ್ರು, ಅದು ಯಾವುದು ಹೇಳುವಂಥದ್ರ ಬಗ್ಗೆ ಕೂಡ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಅಲ್ಲ, ಇದೊಂದು ಈ ಉತ್ಖನನ ಅಥವಾ ಈ ಪ್ರಕ್ರಿಯೆಯೇ ಒಂದು ವಿವಾದ. ಯಾರೋ ಒಬ್ಬ ಹೇಳಿದ್ರು ಅನ್ನುವ ಕಾರಣಕ್ಕೆ ಇವತ್ತು ಮೊದಲನೇ ಗುಂಡಿಯಲ್ಲಿ ಸಿಕ್ಬಿಡುತ್ತೆ, ಎರಡನೇ ಗುಂಡಿಯಲ್ಲಿ ಸಿಕ್ಬಿಡುತ್ತೆ, ಮೂರನೇ ಗುಂಡಿಯಲ್ಲಿ ಸಿಗುತ್ತೆ ಅಂತೇಳಿ ಕಾದು ಕಾದು ಇವತ್ತು ಹದಿನಾರು ಕಡೆ ಸ್ಥಳಗಳಲ್ಲಿ ವ್ಯವಸ್ಥಿತವಾಗಿ ಎಸ್ I T ಭೂಮಿಯ ಮಣ್ಣು ಅಗದ್ರೂ ಕೂಡ ಮಣ್ಣು ಸಿಗ್ತೇ ಬಿಟ್ಟರೆ ಯಾವುದೇ ಬುರುಡೆಗಳು ಸಿಗಲಿಲ್ಲ. ಹಾಗಾಗಿ ಪೊಲೀಸರು ಇವತ್ತು ಮಣ್ಣು ಅಗೆಯುವಂಥ ಕೆಲಸಕ್ಕೆ ಹೋಗಿರುವಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಇನ್ನಾದರೂ ತಕ್ಷಣ ಈ ಅಗೆಯುವ ಕಾರ್ಯವನ್ನು ನಿಲ್ಲಿಸಿ ಇದರ ಹಿಂದೆ ಇರುವಂಥ ದುಷ್ಟಶಕ್ತಿಗಳನ್ನು ಪತ್ತೆ ಹಚ್ಚುವಂಥ ಮತ್ತು ಇದರ ಹಿಂದೆ ಇರುವಂಥ ಉದ್ದೇಶವನ್ನು ಸರ್ಕಾರ ಅರ್ಥ ಮಾಡಿಕೊಂಡು ಇದನ್ನು ಹತ್ತಿಕ್ಕಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ದತ್ತಪೀಠದ್ದೇನೋ ವಿಚಾರ ಕೇಳಿ ಬರ್ತಾ ಇದೆ ಹೊಸದಾಗಿ.
ನೋಡಿ, ಸರ್ಕಾರ ಒಂದು ಹೊಸ ವಿವಾದಗಳನ್ನು ಹುಟ್ಟಾಕಿದೆ. ನಾವು ಹೇಳ್ತೀವಿ, ಈಗ ದತ್ತಪೀಠದಲ್ಲಿ ಯಾರ್ಯಾರ್ದೋ ಗೋರಿಗಳನ್ನು ಮಾಡಿದ್ದಾರೆ ಎನ್ನುವಂಥದ್ದು ಅವತ್ತಿಂದನೂ ಕೂಡ ಹೇಳ್ತಾ ಇದ್ವಿ. ಆಗ ನಾಳೆ ಆ ಎಲ್ಲ ಗೋರಿಗಳನ್ನು ಹಗಿಲಿ ನೋಡೋಣ. ಸರ್ಕಾರ ಸರ್ಕಾರವೇ ಇದನ್ನು ಆರಂಭ ಮಾಡಿದೀಗ ಇದನ್ನು ಕೊನೆ ಮಾಡಬೇಕಾಗಿರುವಂಥದ್ದು ಸಾರ್ವಜನಿಕರು.
ಜನಾರ್ದನ ಪೂಜಾರಿ ಅವರು ಕೂಡ ಮಾತಾಡ್ತಾ ಇದ್ದಾರೆ ನಿನ್ನೆ. ಸರ್ವ
ಅಲ್ಲ, ಸಹಜವಾಗಿ ಹಿಂದೂ ದೇವಾಲಯಗಳಿಗೆ ಅಪಮಾನ ಆದಾಗ ಇಡೀ ಸಮಾಜ ಎದ್ದು ನಿಲ್ಬೇಕಾಗಿದೆ. ಸಿದ್ದರಾಮಯ್ಯನವರಿಗೆ, ಪರಮೇಶ್ವರಿಗೆ ಹಿಂದೂ ದೇವಾಲಯ ಪರ ಮಾತಾಡಬಾರ ಮಾತಾಡಬೇಕು ಅಂತ ಅನ್ನಿಸ್ತಿಲ್ಲ ಅಂದ್ರೂ ಕೂಡ ಸಮಾಜಕ್ಕೆ ಇವತ್ತು ದೇವಸ್ಥಾನಗಳು ಬೇಕಾಗಿದೆ. ಹಾಗಾಗಿ ನಾವು ಮಾತಾಡ್ತೀವಿ, ಮುಂದೆನೂ ಮಾತಾಡ್ತೇವೆ, ಸದನದಲ್ಲೂ ಮಾತಾಡ್ತೇವೆ.
ಸದನದಲ್ಲಿ ಮಾತಾಡ್ತೀರಿ. ಇದು ಸುನೀಲ್ ಕುಮಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ರವಿ ಶಿವರಾಮ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.